SITಯ ಸಂಪೂರ್ಣ ತನಿಖೆ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ, ಸಂಪೂರ್ಣ ತನಿಖೆ ಮಾಡಿ ಇದ್ರ ಸತ್ಯಾಸತ್ಯ ಸಂಪೂರ್ಣವಾಗಿ ಜನಕ್ಕೆ ಹೊರಗಡೆ ಬರಲಿ. ಹಣಬಲ, ಅಧಿಕಾರದ ಬಲ, ತೋಳ್ಬಲ, ಜನಬಲ ಇದ್ರೆ ಎಲ್ಲರೂ ಬಚಾವಾಗ್ಬಿಡ್ತಾ ಇದ್ರು ಅಂತ ನೀವ್ ಅನ್ಕೊಂಡ್ರೆ ದರ್ಶನ್ ಅವ್ರ ಕತೆ ಏನು? ದರ್ಶನ್ ಅವ್ರ ಕೇಸ್ ಕತೆ ಏನು? ಏನ್ ಜನಬಲ ಇರ್ಲಿಲ್ವಾ ಅವ್ರಿಗೆ? ಪ್ರಜ್ವಲ್ ರೇವಣ್ಣ ಅವ್ರ ಕತೆ ಏನು? ಅವ್ರದ್ದು ವಂಶದ ಇತಿಹಾಸ ಏನು? ಅವ್ರಿಗಿದ್ದಂತ ಹಣಬಲ, ಜನಬಲ, ಅಧಿಕಾರ ಬಲ, ಯಾವ ಬಲ ಕಡಿಮೆ ಇತ್ತು? ಮೊನ್ನೆ ಉತ್ತರ ಪ್ರದೇಶದಲ್ಲಿ ಒಬ್ಬ ಚಂಗೂರ್ ಬಾಬಾ ಅಂತ ಒಬ್ಬ ಸಿಕ್ಕಾಕಂಡ. ರೋಡಲ್ಲಿ ಸೈಕಲ್ ಅಲ್ಲಿ ತಾಯ್ತಾ ಮಾಡ್ತಿದ್ದವನು ಇವತ್ತು ಕೋಟಿಗಳಿಗಿದ್ದಾನೆ. ಸಾವಿರಾರು ಜನ ಗಂಡು ಮಕ್ಕಳನ್ನ ಜಿಹಾದ್, ಲವ್ ಜಿಹಾದ್ ಮಾಡಕ್ಕೋಸ್ಕರ ಬಿಟ್ಟಿದ್ದಾನೆ ಅಂತ ಎನ್ನೇ ಹೇಳಿದೆ, ನಾನ್ ಹೇಳ್ತಾ ಇಲ್ಲ. ಕನಿಷ್ಠ ಪಕ್ಷ ಆ ಮುಸ್ಕಿನ್ ಮನುಷ್ಯನ ಒಪ್ಪಬಿಡ್ಬೋದು, ಧೈರ್ಯವಾಗಿ ಮುಂದೆ ಬಂದಿದ್ದೇನೆ, ನನ್ನ ಹತ್ರ ಸಾಕ್ಷಿ ಇದೆ, ನಾನು ನೋಡಿಸ್ತೀನಿ ಅಂತ. ನಿಮ್ಗೆ ಆ ಯೋಗ್ಯತೆ ಇದ್ರೆ ನೀವು ಹೋಗಿ SIT ಮುಂದೆ, ನೀವು ಹೋಗಿ ಇಂಥ ಸಾಕ್ಷಿ ನನ್ನ ಹತ್ರ ಇದೆ ನೋಡು, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಬರ್ಕೊಡಿ, ನೀವು ಬನ್ನಿ. ನೀವು ಮೆಲ್ಲಿಗೆಲ್ಲ ಕುತ್ಕೊಂಡ್ಬಿಟ್ಟು ಫೇಸ್ಬುಕ್ ಅಲ್ಲಿ, ವಾಟ್ಸಾಪ್ ಅಲ್ಲಿ, ಯಾವ್ದೋ ಯೂಟ್ಯೂಬ್ಗಳಲ್ಲಿ ನಾನು ಮಾತಾಡಿದ್ದೆ ಮಾತಾಡಿ ಪುಂಖಾನು ಪುಂಖವಾಗಿ ಯಾವ್ದೋ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಅದನ್ನ ದುರುಪಯೋಗ ಮಾಡ್ಕೊಂಡು ನೀನು ಪರವಾಗಿ ಮಾತಾಡೋದಾದ್ರೆ ನಾನು ವಿರೋಧವಾಗಿ ಮಾತಾಡಬಹುದು. ನನ್ನ ಅನಿಸಿಕೆ ನಂದು, ನಿನಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ನೀನು ಏನೋ ನೋಡಿಲ್ಲ, ಯಾರು ಅತ್ಯಾಚಾರ ಮಾಡಿದ್ರು, ಯಾರು ಕೊಲೆ ಮಾಡಿದ್ರು, ಯಾರು ಉಣಿದ್ರು ಅಂತ ನಾನು ನೋಡಿಲ್ಲ. ನಿನಗೆ ನಿನ್ನ ಮೂಲಕ ಬಂದಂತ ಏನು ನಿನಗ್ ಬಂದಂತ ಮಾಹಿತಿಯನ್ನ ಕಲೆ ಹಾಕಿ ನೀನ್ ಮಾತಾಡ್ತೀಯಾ, ನನ್ನ ಮಾಹಿತಿ ಬಂದಂತದನ್ನ ನಾನು ಮಾತಾಡ್ತೀನಿ. ಹಲವಾರು ಬಾರಿ ನಾನು ನೋಡಿದ್ದೀನಿ, ಅಕಸ್ಮಾತ್ ಆಗಿ ಯಾರಾದ್ರೂ ಧರ್ಮಸ್ಥಳದ ಪರವಾಗಿ ಮಾತನಾಡಿದ ತಕ್ಷಣ ಅವರನ್ನ ಪೇಮೆಂಟ್ ಗಿರಾಕಿಗಳು ಎಷ್ಟು ಲಕ್ಷ ಬಂತು ಏನು ಅದ್ಯಾಕೆ? ಅರೆ ಪ್ರಜಾಪ್ರಭುತ್ವ ಇದೆ, ಒಂದು ಪರ ಅಂತ ಇದ್ದಾಗ ಒಂದು ವಿರೋಧ ಅಂತಾನೂ ಇರುತ್ತೆ. ಒಂದ್ ಮಾಡಿದ್ರೂ ತಪ್ಪೆ, 100 ಮಾಡಿದ್ರೂ ತಪ್ಪೆ, 300 ಮಾಡಿದ್ರೂ ತಪ್ಪೆ. ಅದನ್ನ ಯಾರೇ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯಿಂದ ರಾಷ್ಟ್ರಪತಿಯವರೆಗೂ ಯಾರು ಮಾಡಿದ್ರು ತಪ್ಪೆ, ಯಾವುದೇ ಜಾತಿ ಧರ್ಮ ಇಲ್ಲ. ಎಷ್ಟು ಜನ ಅಧಿಕಾರಿಗಳನ್ನು ಕಾಯ್ಕೊಂಡಿರ್ಬೇಕು, ಎಷ್ಟು ಜನಕ್ಕೆ ವ್ಯಾಪಾರ ವ್ಯವಹಾರ ಹಾಳಾಗ್ತಾ ಇದೆ, ಅಂಗಡಿ ಮುಂಗಟ್ಟುಗಳು ಮುಚ್ಕೊಂಡು ದಿನ ಈ ಡ್ರಾಮಾಗಳು ನೋಡ್ಕೊಂಡು ಸುತ್ತ ಪೊಲೀಸ್ ಸರ್ಪಗಾವಲು, ಯಾರು ಎಲ್ಲೂ ಓಡಾಡಂಗಿಲ್ಲ, ಭಯದ ವಾತಾವರಣ, ಆತಂಕದ ವಾತಾವರಣ. ಎಷ್ಟು ಜನ ಸಹಿಸ್ತಾರೆ, ಜನ ದಂಗೆ ಹೇಳ್ತಾರೆ. ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಹಲವಾರು ಬಾರಿ ನನ್ನ ವಿಡಿಯೋಗಳನ್ನ ನೀವು ನೋಡಿದ್ದೀರಿ. ನಾನು ಸಾಕಷ್ಟು ನನಗೆ ಗೊತ್ತಿರೋಷ್ಟನ್ನ ನಿಮ್ಮ ಹತ್ರ ಮಾತಾಡಿದ್ದೀನಿ. ತಾವು ಸಾಕಷ್ಟು ಜನ ಹೊಗಳಿದ್ದೀರಿ, ಸಾಕಷ್ಟು ಜನ ಬೈದಿದ್ದೀರಿ. ಹೊಗಳಿಕೆ ತೆಗಳಿಕೆ ಎರಡನ್ನೂ ಕೂಡ ನಾವು ತಗೊಂಡು ಸಮಾನವಾಗಿ ಸ್ವೀಕರಿಸ್ಕೊಂಡ್ ಬಂದಿದ್ದೀವಿ. ಯಾಕೆ ಅಂದ್ರೆ ಸಾರ್ವಜನಿಕ ಜೀವನದಲ್ಲಿದ್ದಾಗ ನಾವು ಎಲ್ಲವನ್ನೂ ಕೂಡ ತಗೋಬೇಕಾಗ್ತದೆ.
ನಾವು ಅರಗಿಸ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಗೊಂಡಿದ್ದೀವಿ. ಆದರೆ ಇವತ್ತು ನಾನು ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಬಹುತೇಕ ನಾವು ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಪರ ಸಂಘಟನೆಗಳು ಧಾರ್ಮಿಕ ವಿಚಾರ ಅಂತ ಬಂದಾಗ ನಾವೆಂದೂ ಬಂದಿದ್ದಿಲ್ಲ. ಅದ್ರ ವಿಚಾರವಾಗಿ ನಾವು ತಲೆ ಹಾಕಿದ್ದಿಲ್ಲ, ಸಂಘಟನೆ ತಲೆ ಹಾಕಿಲ್ಲ. ವೈಯಕ್ತಿಕವಾಗಿ ನಾನು ಮಾತಾಡಿರ್ಬೋದು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದನೇ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಇತ್ತೀಚೆಗೆ ಎಲ್ಲರಿಗೂ ಗೊತ್ತಿರದ ವಿಚಾರನೆ, dharmasthala ಬಹಳ ದೊಡ್ಡ ಮಟ್ಟದ ವಿವಾದದ ಕೇಂದ್ರ ಬಿಂದುವಾಗಿದೆ. ಸಾಕಷ್ಟು ಸುದ್ದಿಯಲ್ಲಿದೆ. ಬಹಳ ದುರಂತದ ವಿಚಾರ ಏನಪ್ಪಾ ಅಂದ್ರೆ, ಯಾವ ವಿಚಾರದಿಂದ ಸುದ್ದಿ ಆಗ್ಬೇಕಿತ್ತು, ತಲತಲಾಂತರದಿಂದ ಹಲವಾರು ದಶಕಗಳು, ಶತಮಾನಗಳಿಂದ ಬಹಳ ಧಾರ್ಮಿಕ ವಿಚಾರಕ್ಕೆ ಸುದ್ದಿ ಆಗಿದ್ದಂಥ dharmasthala ಇವತ್ತು ಬೇಡದ ವಿಚಾರಕ್ಕೆ ಸುದ್ದಿ ಆಗ್ತಾ ಇದೆ. ಭಕ್ತರಲ್ಲಿ ಒಂದು ಆತಂಕ, ಗೊಂದಲ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಮಾತಾಡ್ಲಿಲ್ಲ ಅಂದ್ರೆ ತಪ್ಪಾಗ್ತದೆ. ಹಾಗಾಗಿ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಏನ್ ನಡೀತಾ ಇದೆ ಧರ್ಮಸ್ಥಳದಲ್ಲಿ? ಮೊನ್ನೆ ಒಂದಿಷ್ಟು ಜನ ಯೂಟ್ಯೂಬರ್ಸ್ ಮೇಲೆ ಒಂದಿಷ್ಟು ಸ್ಥಳೀಯರು ಅಂತ ಹೇಳ್ಕೊಂಡಂಥವ್ರು ಹಲ್ಲೆ ಮಾಡಲಿಕ್ಕೆ ಮುಂದಾದ್ರು. ಯಾಕೆ ಈ ಒಂದು ದ್ವೇಷ ಇಲ್ಲ, ಈ ಒಂದು ಉದ್ವಿಗ್ನ ಪರಿಸ್ಥಿತಿ ಯಾಕೆ ಧರ್ಮಸ್ಥಳದಲ್ಲಿ ಆಗ್ತಿದೆ? ಯಾಕೆ ಅವರೆಲ್ಲ ತಿರುಗಿಬಿದ್ರು? ನಿಜವಾಗ್ಲೂ ಯೂಟ್ಯೂಬರ್ಸ್ಗಳೆಲ್ಲ ಹೇಳ್ತಾ ಇರೋದು ಸತ್ಯನಾ? ಹಾಗಾದ್ರೆ ಅವ್ರ ಹತ್ರ ಇರ್ತಕ್ಕಂಥ ಸಾಕ್ಷಿಗಳೇನು? ಅವ್ರ ಹತ್ರ ನಿಜವಾಗ್ಲೂ ಆ ಥರ ಸಾಕ್ಷಿ ಪುರಾವೆಗಳಿದ್ರೆ ಅವ್ರು ಯಾವಾಗ್ಲೂ ಬಂದು ಮಾಧ್ಯಮಗಳ ಮುಂದೆ ಕುಂತು ಯಾಕೆ ಮಾತಾಡ್ತಾರೆ? ಯಾಕೆ ಯಾವಾಗ ಮೊಬೈಲ್ ಫೋನ್ಗಳು ತೋರಿಸ್ಕೊಂಡು ನನ್ನಲ್ಲಿ ಏನು ಸಾಕ್ಷಿಗಳಿದಾವೆ, ನನ್ನಲ್ಲಿ ಪುರಾವೆಗಳಿದಾವೆ, ಮತ್ತೆ ಅವ್ರು ಯಾಕೆ SITಗೆ ಹೋಗ್ತಾ ಇಲ್ಲ, ಅವ್ರು ಯಾಕೆ ಕಾನೂನು ಪ್ರಕಾರ ಹೋರಾಟಕ್ಕೆ ಹೋಗ್ತಾ ಇಲ್ಲ? ಏನಾದ್ರೂ ಮಾತಾಡಿದ ತಕ್ಷಣ ನಮಗೆ ಜೀವ ಭಯ ಇದೆ. ಮತ್ತೆ ಇಷ್ಟು ವರ್ಷಗಳಿಂದ ನೀವು ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀರಿ, ಆಪಾದನೆ ಮಾಡ್ಕೊಂಡೇ ಬರ್ತಾ ಇದ್ದೀರಿ, ಆದ್ರೂ ಸುರಕ್ಷಿತವಾಗಿ ಓಡಾಡ್ತಾನೆ ಇದ್ದೀರಿ, ಯಾರನ್ನೂ ಏನು ಮಾಡಿಲ್ಲ. ನೀವು ಅದಕ್ಕೆ ನೂರಾರು ಮಾಧ್ಯಮಗಳ ಮುಂದೆ ನೂರಾರು ಸರಿ ಮಾತಾಡಿದ್ದೀರಿ, ಅದನ್ನೆಲ್ಲ ಜನ ಸಹಿಸಿದ್ದಾರೆ. ಇದು ಒಂದಿಸದ ಎರಡು ದಿವಸದ ಕಥೆ ಅಲ್ಲ, 12 ವರ್ಷಗಳಿಂದ ಸತತವಾದ ಪ್ರಯತ್ನ ಧರ್ಮಸ್ಥಳವಾದ ಕೇಂದ್ರ ಬಿಂದು ಮಾಡ್ಕೊಂಡು, ಧರ್ಮಸ್ಥಳವನ್ನೇ ಕೇಂದ್ರ ಬಿಂದು ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ಏನು ಜನಗಳ ನಂಬಿಕೆ ಬಿಡ್ರಿ, ಅವ್ರು ಕಾವಂದ್ರು ಅಂತಾರೋ, ಮಾತಮರು ಅಂತಾರೋ, ದೇವಮಾನವ ಅಂತಾರೋ, ಅದು ಅವ್ರವ್ರಿಗೆ ಸೇರಿದ್ದು. ಆ ನಂಬಿಕೆಯನ್ನ ಯಾರು ಅಲಗಳೆಯುವಂಥದ್ದು ಸರಿಯಲ್ಲ. ಯಾರ್ಯಾರಿಗೆ ಯಾವ್ಯಾವ ಕಾರಣಕ್ಕೆ ಯಾರ್ಯಾರು ಇಷ್ಟ ಆಗ್ತಾರೆ, ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಅವ್ರಿಗೆ ಇಷ್ಟ ಆಗ್ಬಾರ್ದು ಅಂತ ಎಲ್ಲೂ ಇಲ್ವಲ್ಲ. ಅವ್ರವ್ರ ನಂಬಿಕೆ, ಅವ್ರವ್ರ ಆಚರಣೆ ಅವ್ರವ್ರಿಗೆ ಸೇರಿದ್ದು, ಅವ್ರೇನೋ ಮಾಡ್ಕೊತಾರೆ. ಅದನ್ನ ಬಿಟ್ಟು ನೀವು ಅವರನ್ನೇ ಟಾರ್ಗೆಟ್ ಮಾಡಿ ಗುರಿ ಮಾಡಿ ಮಾತಾಡೋವಂಥದ್ದಿದೆಯಲ್ಲ, ಇದು ಖಂಡನಾರ್ಹ. ಹಲವಾರು ಬಾರಿ ನಾನು ನೋಡಿದ್ದೀನಿ, ಅಕಸ್ಮಾತ್ ಆಗಿ ಯಾರಾದ್ರೂ ಧರ್ಮಸ್ಥಳದ ಪರವಾಗಿ ಮಾತನಾಡಿದ ತಕ್ಷಣ ಅವರನ್ನ ಪೇಮೆಂಟ್ ಗಿರಾಕಿಗಳು ಎಷ್ಟು ಲಕ್ಷ ಬಂತು, ಏನು, ಅದ್ಯಾಕೆ? ಅರೆ ಪ್ರಜಾಪ್ರಭುತ್ವ ಇದೆ, ಒಂದು ಪರ ಅಂತ ಇದ್ದಾಗ ಒಂದು ವಿರೋಧ ಅಂತನೂ ಇರುತ್ತೆ. ನೀವೊಂದಷ್ಟು ಜನ ಯಾಕೆ ಎಲ್ಲರೂ ಒಗ್ಗೂಡ್ತಾನೆ ಇದ್ದೀರಿ? ದಿನೇ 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 ಎಲ್ಲೆಲ್ಲಿಂದನೋ ಬಂದು ಜನಗಳು ನಿಮ್ಗೆ ಬೆಂಬಲಿಸ್ತಾನೆ ಇದ್ದಾರೆ. ಬಹುತೇಕ ಎಲ್ಲರೂ ಎಡಪಂಥೀಯ ಗುಣಗಳಿರೋಂಥವ್ರೇ, ಎಡಪಂಥೀಯವನ್ನ ಒಪ್ಪಿರ್ತಕ್ಕಂಥವ್ರೇ. ಹಲವಾರು ಅಲ್ಲಿಂದ ಬಂದಂಥದ್ದು ತೀರಾ SDPI, PFI ಅವರೆಲ್ಲ ಬಂದು ನಿಂತ್ಕೊಳ್ಳೋವರೆಗೂ ಬಂದು ನಿಂತಿದೆ. ಇದೊಂದು ಆತಂಕಕಾರಿ ಬೆಳವಣಿಗೆ. ನಾವು ಇಲ್ಲಿ ಏನ್ ಹೇಳಲಿಕ್ಕೆ ಬಂದಿದ್ದೀವಿ ಅಂದ್ರೆ, ಬಿಟ್ಬಿಡಿ, ಅದು ಅವ್ರವ್ರ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. SIT ಇದೆ. ಏನ್ SIT ಅಂದ್ರೆ ತಮಾಷೆ? SITನ 4 ಜನ IAS officers ಇದ್ದಾರೆ. ಎಷ್ಟು ಜನ DYSPಗಳು ಕೆಲಸ ಮಾಡ್ತಾ ಇರ್ಬೋದು, ಎಷ್ಟು ಜನ ASPಗಳು ಕೆಲಸ ಮಾಡ್ತಿರ್ಬೋದು, ಎಷ್ಟು ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಕೆಲಸ ಮಾಡ್ತಾ ಇರ್ಬೋದು, ಎಷ್ಟು ಜನ ಬರೀ ಪೊಲೀಸ್ ಇಲಾಖೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಸಾಲದಕ್ಕೆ ರೆವಿನ್ಯೂ ಇಲಾಖೆ, AC, ತಹಶೀಲ್ದಾರರು, ಪಂಚಾಯತಿ ವ್ಯಾಪ್ತಿಯವರು, ತಾಲೂಕ್ ಪಂಚಾಯತಿ ವ್ಯಾಪ್ತಿಯವರು, ಮತ್ತೆ ಅರಣ್ಯ ಇಲಾಖೆಯವರು, ಬೆಸ್ಕಾಂ, ಮೆಸ್ಕಾಂ, ಬೆಸ್ಕಾಂ ಅವರು, ಏನು ಅಲ್ಲಿ ಅಗಿಬೇಕಾದ್ರೆ ಭೂಗರ್ಭಶಾಸ್ತ್ರ ಇಲಾಖೆ, ಎಷ್ಟು ಇಲಾಖೆಗಳು ಕೆಲಸ ಮಾಡ್ತಾ ಇದ್ದಾವೆ. ಒಬ್ಬ ವ್ಯಕ್ತಿ ಮುಂದೆ ಬಂದು ನಿಂತು ನನ್ನ ಹತ್ರ ಸಾಕ್ಷಿ ಇದೆ, ನಾನೇ ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿದಾಗ ಇಷ್ಟೆಲ್ಲ ಇಲಾಖೆಗಳು ಸತ್ಯವನ್ನ ಶೋಧನೆ ಮಾಡೋದಿಕ್ಕೆ ನಿಂತಿದ್ದಾವೆ. ಮತ್ತೆ ನಿಮ್ಮ ಹತ್ರನೂ ಸಾಕ್ಷಿ ಇದ್ರೆ, ನಿಮ್ಮ ಹತ್ರನೂ ಪುರಾವೆಗಳಿದ್ರೆ ಕೊಡಿ. SIT ಇವತ್ತು ಏನು ಟಾಲ್ ಫ್ರೀ ಇದ್ರದ್ದು ಸಹಾಯವಾಣಿ ತೆರೆದಿದೆ, ಕೊಡ್ಬೋದಲ್ವಾ? ಕೊಡದೆ ಯಾಕೆ ಬೊಂಡ ಹೊಡಿತೀರಿ? ಬಿಡಿ, ಅದಾಗಿದ್ರೆ ಅನುಭವಿಸ್ಲಿ, ಯಾರೇ ತಪ್ಪು ಮಾಡಿರ್ಲಿ. ಬರೀ ಸೌಜನ್ಯ ಮಾತ್ರ ಅಲ್ಲ, ಸೌಜನ್ಯ ಇರ್ಬೋದು, ಅಲ್ಲಿ ಇತರೆ ಹೆಣ್ಮಕ್ಳು ಸಾಕಷ್ಟು ಏನು ಅಲ್ಲೇ ಆಗಿದ್ದಾವೆ, ಇದೇನು ಅತ್ಯಾಚಾರಗಳಾಗಿದ್ದಾವೆ, ಹತ್ಯೆಗಳಾಗಿದ್ದಾವೆ ಅಂತಿದ್ದೀರಲ್ಲ, ಅದಕ್ಕೆಲ್ಲ ಸಾಕ್ಷಿ ಇದೆ ಅಂತಿದ್ದೀರಲ್ಲ, ಅದನ್ನೆಲ್ಲ ಅದ್ರ ಮುಂದೆ ಇಡಿ. ನಿಮಗೋಸ್ಕರ ಇಷ್ಟು ಇಲಾಖೆಗಳನ್ನ ಸರ್ಕಾರ ಅಲ್ಲಿ ಕೆಲಸ ಮಾಡ್ಲಿಕ್ಕೆ, ಸತ್ಯವನ್ನ ಶೋಧನೆ ಮಾಡ್ಲಿಕ್ಕೆ ಭೂಗರ್ಭವನ್ನ ಅಗಿತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಹಳ ಇನ್ನೊಂದು ಸಂತೋಷದ ವಿಚಾರ, ನಿಮ್ಗೆಲ್ಲ ಖುಷಿ ಕೊಡುವಂತ ವಿಚಾರ, ಏನ್ SITಗೆ ಠಾಣೆಯ ಮಾನ್ಯತೆ ಕೊಟ್ಟಿದೆ. ಠಾಣೆಯ ಮಾನ್ಯತೆ ಕೊಟ್ಟಂತ ಸಂದರ್ಭದಲ್ಲಿ ಏನಪ್ಪ ಠಾಣೆ ಮಾನ್ಯತೆ ಕೊಟ್ರೆ ಏನ್ ಬಂದ್ಬಿಡ್ತು ಅಂತ ಅನ್ಕೊಂಡ್ರೆ, ಠಾಣಾ ಮಾನ್ಯತೆ ಕೊಟ್ರೆ ನೀವು ನೇರವಾಗಿ ಯಾರನ್ನಾದ್ರೂ ದೂರ್ ಕೊಟ್ರೆ ಅವ್ರನ್ನ ಕರೆದು ವಿಚಾರಣೆ ಮಾಡಿ ಅವರನ್ನ ಬಂಧನ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಬಹಳ ಮುಖ್ಯವಾಗಿ ಗಮನಿಸಿ ಕೊಡಿ, ನಿಮ್ಮಲ್ಲಿರೋ ಸಾಕ್ಷಿ ಕೊಡಿ. ನೀವು ಏನ್ ಮಾಡ್ತಾ ಇದ್ದೀರಿ? ಬರೀ ಗಾಳಿಯಲ್ಲಿ ಗುಂಡೊಡ್ಕೊಂಡು ಯಾವಾಗ್ಲೂನುವೆ ನನ್ನ ಹತ್ರ ಅದಿದೆ, ನಮ್ಮ ಹತ್ರ ಇದಿದೆ, ಅವರೇ. ಅರೆ, ಒಬ್ಬ ಸಂತೋಷ್ ರಾವ್ ನಿರಪರಾಧಿ, ಅವನ ಅಪರಾಧಿ ಅಲ್ಲ ಅಂತ ಹೇಳಿದಂತ ಸುಪ್ರೀಂ ಕೋರ್ಟ್ ಮೇಲೆ ನಿಮಗೆ ನಂಬಿಕೆ ಇದೆ, ಹೌದ್ರಿ ಸಂತೋಷ್ ರಾವ್ ನಿರಪರಾಧಿ ಅಂತ. ಮತ್ತೆ ಇವ್ರನ್ನ ಅಪರಾಧಿ ಅಂತ ಹೇಳಿಲ್ವಲ್ಲ, ಅದನ್ನು ಸುಪ್ರೀಂ ಕೋರ್ಟ್ ಹೇಳಿದೆಯಲ್ಲ, ಯಾಕೆ ನೀವು ಅದನ್ನ ನಂಬ್ತಾ ಇಲ್ಲ? ಪೊಲೀಸ್ ತನಿಖೆ ಆಗಿದೆ, CID ತನಿಖೆ ಆಗಿದೆ, CBI ತನಿಖೆ ಆಗಿದೆ. ಈಗ ನೋಡಿದ್ರೆ ನಿಮ್ಮ ಅಂತ ಏನೋ ನಿಮ್ಮ ಒತ್ತಾಯದ ಮೇಲೆ SIT ತನಿಖೆ ಆಗಿದೆ, ಅದನ್ನೆಲ್ಲರೂ ಸ್ವಾಗತಿಸಿದ್ದಾರೆ. 10-12 ದಿವಸ ಏನು ಅಗೀತಗಳಾಗಿದ್ದಾವೆ, ಭೂಮಿಯ ಗರ್ಭವನ್ನ ಶೋಧಿಸಿದ್ದಾರೆ.
ಅರೇ ಅವರೇ ಯಾರೋ ವಕೀಲರು ಬಂದು ನಿಂತ್ಕೊಂಡು ಇಲ್ಲಿ ನನ್ನ ಒಂದು ಗುಂಡಿಯಲ್ಲಿ 6 ಇದಾವೆ, ಒಂದ್ ಗುಂಡಿಲಿ 15 ಇದಾವೆ, ಒಂದ್ ಗುಂಡಿಲಿ ಏನ್ ನಾಯಿ ಮರಿ ಹೆಣಗಳಾವು. ಆ ಮಟ್ಟದಲ್ಲಿ ಹೇಳ್ದಾಗೂ ಜನ ಸುಮ್ಮನೆ ಇದ್ರು. ನೀವು ಪುಂಖಾನುಪುಂಖವಾಗಿ ಹೇಳ್ತಾ ಬಂದ್ರಿ, ಉತ್ಪ್ರೇಕ್ಷಿತವಾಗಿ ಹೇಳಿದ್ರಿ. 380 ಅನ್ನ ಒಬ್ಬನು ವ್ಯಕ್ತಿ ಉಣ್ತಾನೆ ಅಂದ್ರೆ ಇದನ್ನು ಒಪ್ಪುವಂತ ಮಾತಿದೆಯೇನ್ರಿ? ಇವಾಗ ಯಾಕೆ GPR ಬಳಕೆ ಮಾಡ್ಬೇಕು, GPR ಬಳಕೆ ಮಾಡ್ಬೇಕು ಅಂತೀರಾ? 360 ಹೆಣದಲ್ಲಿ ಒಂದ್ ಸಿಕ್ಲಪ್ಪ, 4 ಸಿಕ್ಲಿ, ಒಂದ್ ಮಾಡಿದ್ರು ತಪ್ಪೆ, 100 ಮಾಡಿದ್ರು ತಪ್ಪೆ, 300 ಮಾಡಿದ್ರು ತಪ್ಪೆ. ಅದನ್ನ ಯಾರೇ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯಿಂದ ರಾಷ್ಟ್ರಪತಿಯವರೆಗೂ ಯಾರು ಮಾಡಿದ್ರು ತಪ್ಪೆ, ಯಾವುದೇ ಜಾತಿ ಧರ್ಮ ಇಲ್ಲ. ನೀವು ಮಾಡ್ಬೇಕಾದ್ರೆ ಕೆಲಸ ಮಾತಾಡಿದ್ರಿ 12 ವರ್ಷ, ಇನ್ನೆಷ್ಟು ವರ್ಷ ಮಾತಾಡ್ತೀರಿ ನೀವು? ಹೆಚ್ಚು ಹೆಚ್ಚು ಈ ತರ ಹೋಗಿ ನೀವು ಅಲ್ಲಿ ಧರ್ಮಸ್ಥಳದಲ್ಲಿ ಏನೇನೋ ಕತೆ. ಇವತ್ತು ತಿಮ್ರೋಡಿ ಬದುಕಿಲ್ವಾ? ಗಿರೀಶ್ ಮಟ್ಟಣ್ಣವ್ರು ಬದುಕಿಲ್ಲ? ಸಮೀರ ಓಡಾಡ್ತಾ ಇಲ್ವಾ ಆರಾಮಾಗಿ? ಮತ್ತೆ ಥ್ರೆಟ್ ಇದೆ, ಥ್ರೆಟ್ ಇದೆ, ಮತ್ತೆ ಹೊರಗಡೆ ಬರ್ತೀರಾ, ಅವ್ನು ಯಾರೋ ಜಯಂತ್ ಅಂತ ಹೋಗ್ತಾನೆ, ಆರಾಮಾಗಿ ಓಡಾಡ್ತಾ ಇದ್ದಾನೆ, ನನ್ಗೆ ಜೀವಕ್ಕೆ ಬೆದರಿಕೆ ಇದೆ, ಬೆದರಿಕೆ ಇದೆ. ಮತ್ತೆ ಜೀವ ಬೆದರಿಕೆ ಇರೋನ್ ಹೆಂಗ್ ಓಡಾಡ್ತಾ ಇದ್ದಾನೆ? ಆತನ್ನ ತಗೊಂಬಂದಿದ್ದೀರಾ, ಮಾಸ್ಕ್ ಹಾಕ್ಬಿಟ್ಟಿದ್ದೀರಾ, ಏನ್ ಆತನ್ ಗಾಳಿ ಆಡಕ್ಕೂ ಆಗ್ತಾ ಇಲ್ಲ, ಅಷ್ಟು ಮಟ್ಟದಲ್ಲಿ ಬಂದೋಬಸ್ತ್ ಮಾಡ್ಕೊಂಡ್ ಬಂದಿದ್ದೀರಾ, ಅವನು ಜೀವ ಬೆದರಿಕೆ ಇದೆ ಅಂತೀರಾ. 10 ಗಂಟೆಗೆ ಆಫೀಸರ್ ಬಂದಂಗ್ ಬರ್ತಾನೆ, ಯಾವ್ದೋ 4 ಸ್ಥಳ ತೋರಿಸ್ತಾನೆ, ಅದನ್ನ ಪೊಲೀಸ್ ಇಲಾಖೆ ಹೋಗಿ ಎಲ್ಲರನ್ನು ಕರ್ಕೊಂಡೋಗಿ ಒಳಗೊಂಡಂತೆ AC ಬೇರೆ ಅಲ್ಲಿ ಇರ್ಲೇಬೇಕು, ಸ್ಥಳದಲ್ಲಿ AC ಇರ್ಬೇಕು, ಅರಣ್ಯ ಇಲಾಖೆಯವ್ರು ಇರ್ಬೇಕು, ಭೂಗರ್ಭಶಾಸ್ತ್ರದವ್ರು ಇರ್ಬೇಕು, ಮತ್ತೆ ಏನು ಬೆಸ್ಕಾಂ ಅವರು, ಅವರು ಇವರು ಎಲ್ಲರೂ ಬೇಕು. ಎಷ್ಟು ಇಲಾಖೆಗಳು ಕೆಲಸ ಮಾಡ್ತಾ ಇದ್ದಾವೆ? ಇಷ್ಟೆಲ್ಲ ಇಲಾಖೆ ಮಾಡಿ 10-15 ಗುಂಡಿ ತೆಗೆದ್ರು ಕೂಡ ಯಾವ್ದು ಸಿಕ್ಕಿಲ್ಲ ಅಂದಾಗ ಜನ ರೊಚ್ಚಿಗೆ ಏನ್ ಮಾಡ್ತಾರೆ? ಜನರ ರೊಚ್ಚಿಗೇಳೋದಕ್ಕೆ ಒಂದು ಒಳ್ಳೆಯ ಕಾರಣ ಇದೆ. ಯಾರಿಗಾದ್ರೂ ಅಸಹನೆ ಬಂದೇ ಬರುತ್ತೆ. ವರ್ಷಾನ್ಗಟ್ಲೆ ನೀವು ಬರೀ ದೂಷಣೆ ಮಾಡ್ತಾನೆ ಇದ್ರೆ ಅದನ್ನ ಎಷ್ಟು ದಿವಸ ಅಂತ ಸಹಿಸ್ಕೋತಾರೆ ಜನ? ಯಾಕೆ ಸಹಿಸ್ಕೋಬೇಕು? ನಿಮ್ಮ ಪರವಾಗಿ ಮಾತಾಡಿದ್ರೇನೆ ಅವ್ರು ಒಳ್ಳೆಯವ್ರಾ? ಅರೆ ನಿಮ್ ಪರ ಅಂತ ಒಂದಿದ್ರೆ ವಿರೋಧ ಅಂತ ಒಂದಿರುತ್ತೆ, ಅದನ್ನ ಅಕ್ಸೆಪ್ಟ್ ಮಾಡಿ, ಅದನ್ನ ಒಪ್ಕೊಳ್ಳುವಂತ ಮನಸ್ಥಿತಿ ಇರ್ಬೇಕು. ಏನ್ ತಪ್ಪೇನಿಲ್ಲ. ಎಷ್ಟ್ ಜನ ಅಂತ ನೋಡ್ತಾರೆ ಹಿಂದೂಗಳು ಧರ್ಮಸ್ಥಳಕ್ಕೆ? ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಯಾವ್ದಾದ್ರು ಹಿಂದೂ ಧರ್ಮದ ಒಂದು ದೇವಾಲಯಕ್ಕೆ ಅತಿ ಹೆಚ್ಚು ಭಕ್ತರಿದ್ದಾರೆ ಅಂದ್ರೆ ಅದು ನಿಸ್ಸಂಶಯವಾಗಿ ಅದು ಧರ್ಮಸ್ಥಳಕ್ಕೆ. ಅಂತ ಧರ್ಮಸ್ಥಳವನ್ನ ನೀವು ಇಷ್ಟೆಲ್ಲ ಮಾಡಿ ಬಾಹುಬಲಿ ಬೆಟ್ಟದ ಬುಡಕ್ಕೆ ತಂದು ಅಗಸಿದ್ರು ಕೂಡ ಜನ ಇನ್ನ ಸುಮ್ನಿದ್ದಾರೆ. ಇವತ್ತಿನವರೆಗೂ ಯಾರು ಮಾತಾಡ್ತಿಲ್ಲ. ಯಾಕಂದ್ರೆ ಏನಾದ್ರು ಸಿಕ್ಕಿದ್ರೆ ಸಿಕ್ಲಿ, ಯಾರು ಆ ಕೃತ್ಯ ಮಾಡಿದ್ದಾರೆ ಅಂತವ್ರಿಗೆ ಶಿಕ್ಷೆ ಆಗ್ಲಿ ಅನ್ನೋದೇ ಎಲ್ಲರ ಉದ್ದೇಶ. ನಾಳೆ ಬಂದ್ಬಿಟ್ಟು ಧರ್ಮಸ್ಥಳದ ಗರ್ಭಗುಡಿಯಲ್ಲಿ ಊತಿದ್ದೆ ಅಂದ್ರೆ ಗರ್ಭದ ಗುಡಿ ಅಗಸ್ತೀರಾ ನೀವು? ಎಲ್ಲಿವರೆಗೂ ಬರ್ಬೇಕು ಅನ್ಕೊಂಡಿದ್ದೀರಿ? ಇದೆಷ್ಟು ಮಾತ್ರ ಸರಿ? ಅಲ್ಲೇ ಎಲ್ಲ ಹುಡುಕಿ 380ರಲ್ಲಿ ಅಲ್ಲೇ ಎಲ್ಲ ಸಿಕ್ಲಿ, ಆಮೇಲೆ ಬೇಕಾದ್ರೆ ಇಲ್ಲಿವರೆಗೂ ಬರೆಯೂರಂತೆ. ಮೊದಲನೇದಾಗಿ ನಾನು ಸರ್ಕಾರಕ್ಕೂ ಕೇಳ್ತಿದ್ದೀನಿ, ಪೊಲೀಸವ್ರಿಗೂ ಈ ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ.
ಅಕಸ್ಮಾತ್ ನಾನೇ ಇವತ್ತು ಇಲ್ಲಿ ನಿಂತ್ಕೊಂಡು ನಾನೊಂದೇನೋ ಅತ್ಯಾಚಾರ ಮಾಡಿದ್ದವ್ರಿಗೆ, ಅನಾಚಾರ ಮಾಡಿದ್ದವ್ರಿಗೋ ಯಾರಿಗೋ ಊತಾಕ್ಬಿಟ್ಟಿದ್ದೆ ಅಂತ ಹೇಳ್ಬಿಟ್ರೆ ನೀವು ಬಿಟ್ಬಿಡ್ತೀರಾ? ಹುಚ್ಚ ಉಯ್ಯಕ್ ಬಿಡಲ್ಲ, ತಗೊಂಡೋಗಿ ಕುಂಡ್ರಸ್ಕೊಂತೀರಾ? ಇದೇ ಒಂದು ಆಧಾರದ ಮೇಲೆ. ಮತ್ತೆ ಅವನು 380 ಉಣಿದಿ ಅಂತ ಬರೆದು ಕೊಟ್ಟಿದ್ದಾನೆ. ಒಂದು ತಲೆ ಬುರುಡೆಯನ್ನ ಅಕ್ರಮವಾಗಿ ತೆಗೆದು ಕೈಯಲ್ಲಿ ಹಿಡ್ಕೊಂಡ್ ಬಂದಿದ್ದಾನೆ. ವಶ ಯಾರ ವಶದಲ್ಲಿ ಇರ್ಬೇಕಿತ್ತು? SIT ವಶದಲ್ಲೇ ಇರ್ಬೇಕಿತ್ತು. ಆಫೀಸರ್ ತರ ಬರ್ತಾನೆ 11 ಗಂಟೆಗೆ, 4 ಗಂಟೆಗೆ ಹೋಗ್ತಾನೆ. ಎಷ್ಟು ಜನ ಅಧಿಕಾರಿಗಳನ್ನು ಕಾಯ್ಕೊಂಡಿರ್ಬೇಕು, ಎಷ್ಟು ಜನಕ್ಕೆ ವ್ಯಾಪಾರ ವ್ಯವಹಾರ ಹಾಳಾಗ್ತಾ ಇದೆ, ಅಂಗಡಿ ಮುಂಗಟ್ಟುಗಳು ಮುಚ್ಕೊಂಡು ದಿನ ಈ ಡ್ರಾಮಾಗಳು ನೋಡ್ಕೊಂಡು ಸುತ್ತ ಪೊಲೀಸ್ ಸರ್ಪಗಾವಲು, ಯಾರು ಎಲ್ಲೂ ಓಡಾಡಂಗಿಲ್ಲ, ಭಯದ ವಾತಾವರಣ, ಆತಂಕದ ವಾತಾವರಣ. ಎಷ್ಟು ಜನ ಸಹಿಸ್ತಾರೆ, ಜನ ದಂಗೆ ಹೇಳ್ತಾರೆ. ಇವತ್ತಿನವರೆಗೂ ನಾವು ಪರ ವಿರೋಧ ಮಾತಾಡಿರಲ್ಲ. ನೀವು ಇಷ್ಟೆಲ್ಲ ಆದ್ರೂ ಕೂಡ ಯಾವುದು ಒಂದು ಒಳ್ಳೆಯ ನೀವು ಮಾಡಿರೋ ಆರೋಪಕ್ಕೆ ಪೂರಕವಾದ ಸಾಕ್ಷಿ ಸಿಕ್ಕಿಲ್ಲ. ಈಗ ಎಲ್ಲರೂ ಮಾತಾಡ್ಬೇಕಾಗ್ತದೆ, ಎಲ್ಲರೂ ಅವ್ರವ್ರ ಧರ್ಮ ಅವ್ರವ್ರಿಗೆ ಹೆಚ್ಚ. ಯಾಕೆ ಇಂಥವೆಲ್ಲ ಆತಂಕಗಳು, ಯಾಕೆ ಇಂಥವೆಲ್ಲ ಭಯಗಳು ಬರ್ತವೆ ಅಂದ್ರೆ, ಮೊನ್ನೆ ಉತ್ತರ ಪ್ರದೇಶದಲ್ಲಿ ಒಬ್ಬ ಚಂಗೂರ್ ಬಾಬಾ ಅಂತ ಒಬ್ಬ ಸಿಕ್ಕಾಕಂಡ. ರೋಡಲ್ಲಿ ಸೈಕಲ್ ಅಲ್ಲಿ ತಾಯ್ತಾ ಮಾಡ್ತಿದ್ದವನು ಇವತ್ತು ಕೋಟಿಗಳಿಗಿದ್ದಾನೆ. ಸಾವಿರಾರು ಜನ ಗಂಡು ಮಕ್ಕಳನ್ನ ಜಿಹಾದ್, ಲವ್ ಜಿಹಾದ್ ಮಾಡಕ್ಕೋಸ್ಕರ ಬಿಟ್ಟಿದ್ದಾನೆ ಅಂತ ಎನ್ನೇ ಹೇಳಿದೆ, ನಾನು ಹೇಳ್ತಾ ಇಲ್ಲ. ಇಂಥ ಹಲವಾರು ಪ್ರಯತ್ನಗಳು ನಡೀತಾ ಇದ್ದಂತ ಸಂದರ್ಭದಲ್ಲಿ ಸಹಜವಾಗಿ ಜನಗಳಲ್ಲಿ ಸಂಶಯ ಹುಟ್ಟುತ್ತೆ ನಿಮ್ ಬಗ್ಗೆ. ಯಾಕಂದ್ರೆ ನೀವು ಇಷ್ಟೆಲ್ಲ ಹೇಳಿದ್ರಲ್ಲ, ಯಾವುದೋ ಒಂದು ಇವತ್ತವರೆಗೂ ಆಧಾರ ರಹಿತ ಆರೋಪಗಳೇ ಆಗಿದಾವೆ. ಕೊಡಿ ಸಾಕ್ಷಿ ಕೊಡಿ, ನಾವು ಕೂಡ ನಿಮ್ ಜೊತೆಗಿದ್ದೀವಿ. ಬರೀ ಸೌಜನ್ಯ ಮಾತ್ರ ಅಲ್ಲ, ಇನ್ನು ನಿಮ್ಮನೆ ಹೆಣ್ಮಕ್ಳಿಗೆ ಆಗ್ಬಿಟ್ಟಿದ್ರೆ ಸುಮ್ಮನೆ ಇದ್ಬಿಡ್ತೀರ ರೀ. ನಮ್ಮನೆ ಹೆಣ್ಮಗು ಆಗೈತೆ ಅಂತಾನೆ ನಾವು ಅನ್ಕೊಂತ ಇರೋದು. ಸೌಜನ್ಯ ಬೇರೆಯವ್ರ ಮನೆ ಹೆಣ್ಮಗು ಅನ್ಕೊಂಡೇ ಇಲ್ಲ. ನೀವು ಯಾರೋ ಹೆಣ್ಮಕ್ಳಿಗೋಸ್ಕರ ಹೋರಾಡ್ತಿದ್ದೀರಿ, ನಾವು ನಮ್ಮನೆ ಹೆಣ್ಮಕ್ಳಿಗೂ ಅಂತಾನೆ. ಪದ್ಮಲತಾ ಇರ್ಲಿ, ಸೌಜನ್ಯ ಇರ್ಲಿ, ಅದೇನೋ ಹೇಳ್ತಿದ್ರಲ್ಲ, ಇನ್ನೆಷ್ಟೇ ಜನ ಅಲ್ಲಿ ಸಿಕ್ಕಿರ್ಲಿ, ಅವರೆಲ್ಲ ಪ್ರತಿಯೊಂದು ಹೆಣ್ಮಗುಗೂ ನ್ಯಾಯ ಸಿಗ್ಬೇಕು, ಅದೇ ನಮ್ಮ ಆಸೆ. ಅದು ಪ್ರತಿಯೊಬ್ಬ ಮಾನವೀಯತೆ ಇರುವಂತಹ ಮತ್ತು ಸಮಾಜದ ಏನು ಘನತೆ ಇರುವಂತವನು, ಸಮಾಜದ ಬಗ್ಗೆ ಕಾಳಜಿ ಇರುವಂತ ಪ್ರತಿಯೊಬ್ಬ ವ್ಯಕ್ತಿಯು ಅದನ್ನು ಒಪ್ಪಲೇಬೇಕು. ಈಗಲೂ ನಾವ್ ಯಾರನ್ನ ನಿರಪರಾಧಿ ಅಪರಾಧಿ ಅಂತ ಹೇಳ್ತಾ ಇಲ್ಲ, ಅದನ್ನೆಲ್ಲ ತನಿಖೆಗೆ ಬಿಡೋಣ. ಸುಪ್ರೀಂ ಕೋರ್ಟ್ ಇದೆ, SIT ಬಂದಿದೆ. ನೀವೇ ಹೇಳಿದ್ರಲ್ರಿ SIT ಬಂದಾಗ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಇದ್ರ ಮೇಲೆ ನಂಬಿಕೆ ಇದೆ ಅಂತ. ಇವಾಗ ಯಾಕೆ ಈಗ ಇದು ತಪ್ಪಿದು? SIT ಅವನು ಯಾರೋ ಮುಸ್ಕಿನ ಮನುಷ್ಯನ ಬಿಟ್ಟು ಕಳಿಸ್ತಾ ಇರೋದು ತಪ್ಪು. ಇನ್ಯಾರನ್ನ ಅವ್ರು ಆರೋಪಿ ಸಿಕ್ಕಾಕೊಂಡ್ಬಿಟ್ರೆ ಹುಚ್ಚ ಹೇಗ್ ಬಿಡಲ್ಲ ನೀವು? ಕುಂಡ್ರಸ್ಕೊಳ್ಳಿ ಪಕ್ಕದಲ್ಲಿ, ದಿನಾನು ಎನ್ಕ್ವೈರಿ ಮಾಡಿ. ಇಷ್ಟೆಲ್ಲ ಆದ್ಮೇಲೂ ಯಾವ ಆಧಾರದ ಮೇಲೆ ಅಗಿತಾನೆ ಇರ್ತೀರಿ? ಎಷ್ಟು ಲಕ್ಷಗಳು ಖರ್ಚಾಗ್ತಿದೆ ಪ್ರತಿ ದಿವಸ? ದೊಂಬರಾಟ ಆಡ್ತಾ ಇದ್ದೀರಾ? ಏನ್ ಇದು ಹುಡುಗಾಟವೇ? ಇದು ಸರಿನಾ? ಜನ ತಿರುಗಿ ಬೀಳ್ದೆ ಇನ್ನೇನ್ ಮಾಡ್ತಾರೆ? ನೀವು ಯೂಟ್ಯೂಬರ್ಸು ಅವರು ಇವರು ಯಾರ್ಯಾರು ಹೋರಾಟ ಅಂತ ಹೇಳ್ಕೊಂಡು ಹೋಗ್ತಿದ್ದೀರಿ. ನಾವು ಹೋರಾಟಗಾರರೇ ಕಣ್ರಿ. ಹೋರಾಟ ಮಾಡ್ಬೇಕಂದ್ರೆ ಸಾಕ್ಷಿ ಇರ್ಬೇಕು, ದಾಖಲೆಗಳು ಕೊಡ್ಬೇಕು, ಪೂರಕವಾದ ಸಾಕ್ಷಿ ಕೊಡ್ಬೇಕು. ಇಲ್ಲಿದೆ, ಜೋಬಲ್ಲಿದೆ.
ಮೊಬೈಲ್ ಅಲ್ಲಿ ಇದೆ, ಯಾಕೆ ಕೊಡ್ತಾ ಇಲ್ಲ ನೀವು? ಮತ್ತೆ ಕೊಡಿ, ಕೊಟ್ಬಿಟ್ಟು ಆ ಹೋರಾಟನ ಸರಿಯಾದ್ರು ದಿಕ್ ತಪ್ಪಿಸ್ತಾ ಇರೋರು ನೀವು, ಹೋರಾಟವನ್ನು ಹಾಳು ಮಾಡ್ತಾ ಇರೋರು ನೀವು. ಕನಿಷ್ಠ ಪಕ್ಷ ಆ ಮುಸ್ಕಿನ್ ಮನುಷ್ಯನ ಒಪ್ಪಬಿಡ್ಬೋದು, ಧೈರ್ಯವಾಗಿ ಮುಂದೆ ಬಂದಿದ್ದೇನೆ, ನನ್ನ ಹತ್ರ ಸಾಕ್ಷಿ ಇದೆ, ನಾನು ನೋಡಿಸ್ತೀನಿ ಅಂತ. ನಿಮ್ಗೆ ಆ ಯೋಗ್ಯತೆ ಇದ್ರೆ ನೀವು ಹೋಗಿ SIT ಮುಂದೆ ನೀವು ಹೋಗಿ ಇಂಥ ಸಾಕ್ಷಿ ನನ್ನ ಹತ್ರ ಇದೆ ನೋಡು, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಬರ್ಕೊಡಿ, ನೀವು ಬನ್ನಿ. ನೀವು ಮೆಲ್ಲಿಗೆಲ್ಲ ಕುತ್ಕೊಂಡ್ಬಿಟ್ಟು ಫೇಸ್ಬುಕ್ ಅಲ್ಲಿ, ವಾಟ್ಸಾಪ್ ಅಲ್ಲಿ, ಯಾವ್ದೋ ಯೂಟ್ಯೂಬ್ಗಳಲ್ಲಿ ನಾನು ಮಾತಾಡಿದ್ದೆ ಮಾತಾಡಿ ಪುಂಖಾನು ಪುಂಖವಾಗಿ ಯಾವ್ದೋ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಹೇಳಿ ಅದನ್ನ ದುರುಪಯೋಗ ಮಾಡ್ಕೊಂಡು ಇದು ಒಳ್ಳೆ ಲಕ್ಷಣ ಅಲ್ಲ. ಇನ್ನು ಕೆಲವೇ ದಿವಸಗಳಲ್ಲಿ ಎಲ್ಲ ಕನ್ನಡ ಪರ ಒಂದ್ ಜನಗಳು ಬರ್ಬೋದು, ಎಲ್ಲ ಭಕ್ತಾದಿಗಳು ಬರ್ಬೋದು, ದಂಗೆ ಹೇಳ್ಬೋದು. ಅದ್ರದ್ದು ಸೂಕ್ಷ್ಮ ಮೊನ್ನೆನೆ ನಿಮ್ಗೆ ಅರಿವಾಗಿರ್ಬೇಕು. ಮೊನ್ನೆನೆ dharmasthala ದಲ್ಲಿ ಒಂದು ಗಲಭೆ ಆಗಿದೆ, ತಳ್ಳಾಟ ನೂಕಾಟಗಳಾಗಿದ್ದಾವೆ, ವಾಹನವನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದು ನೀವಿದೇ ಧೋರಣೆಯನ್ನ ಮುಂದುವರಿಸಿದ್ರೆ ಖಂಡಿತ ಮುಂದೆ ಇದೊಂದು ದೊಡ್ಡ ದಂಗೆ ಆಗ್ತದೆ. ಸರ್ಕಾರ ಇದ್ರ ಕಡೆ ಎಚ್ಚೆತ್ಕೋಬೇಕು. ಜನಗಳು ಕೂಡ ಎಲ್ಲ ಊಹಾಪೋಹಕ್ಕೂ ನಾನ್ ಯಾರ್ರೀ ನಿರಪರಾಧಿ ಅಂತ ಹೇಳಕ್ಕೆ? ನನಗೆ ನಿರಪರಾಧಿ ಅಂತ ಹೇಳಕ್ಕೂ ಹಕ್ಕಿಲ್ಲ, ಅದೇ ರೀತಿ ಅಪರಾಧಿ ಅಂತ ಹೇಳಕ್ಕೂ ಕೂಡ ಹಕ್ಕಿಲ್ಲ. ನೀನು ಪರವಾಗಿ ಮಾತಾಡೋದಾದ್ರೆ ನಾನು ವಿರೋಧವಾಗಿ ಮಾತಾಡಬಹುದು. ನನ್ನ ಅನಿಸಿಕೆ ನಂದು, ನಿನಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ನೀನು ಏನೋ ನೋಡಿಲ್ಲ, ಯಾರು ಅತ್ಯಾಚಾರ ಮಾಡಿದ್ರು, ಯಾರು ಕೊಲೆ ಮಾಡಿದ್ರು, ಯಾರು ಉಣಿದ್ರು ಅಂತ ನಾನು ನೋಡಿಲ್ಲ. ನಿನಗೆ ನಿನ್ನ ಮೂಲಕ ಬಂದಂತ ಏನು ನಿನಗ್ ಬಂದಂತ ಮಾಹಿತಿಯನ್ನ ಕಲೆ ಹಾಕಿ ನೀನ್ ಮಾತಾಡ್ತೀಯಾ, ನನ್ನ ಮಾಹಿತಿ ಬಂದಂತದನ್ನ ನಾನು ಮಾತಾಡ್ತೀನಿ. ಸೊ ಸತ್ಯದ ಯಾವ್ದು ಅನ್ನೋದನ್ನ SIT ತನಿಖೆ ಇದೆ. ಕನಿಷ್ಠ ಪಕ್ಷ ನಾನು ಇವಾಗೂ ಹೇಳ್ತಾ ಇದೀನಿ, SIT ತನಿಖೆಯಲ್ಲಿ ಅಪರಾಧಿಗಳು ಸಿಕ್ಕಾಕೊಂಡ್ರೆ ನಮ್ಕಿನ ಸಂತೋಷ ಪಡೋರಿಲ್ಲ. ಅಪರಾಧಿಗಳು ಅಂತ SIT ಹೇಳಿದ್ರೆ SIT ತನಿಖೆಯಲ್ಲಿ ಅದು ಹೊರಬಿದ್ರೆ, ಸಾಕ್ಷಿ ಸಮೇತ ರುಜುವಾತು ಆದರೆ ನಾನು ಮತ್ತೆ ವಿಡಿಯೋ ಮಾಡ್ತೀನಿ, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಅದ್ರಾಗೆ ಎರಡು ಮಾತಿಲ್ಲ. ಅನಾವಶ್ಯಕವಾಗಿ ಯಾರನ್ನೋ ಗುರಿ ಮಾಡಿ ದಿನಾ ಒಂದೊಂದು ಕೊಟ್ಟು ಸ್ಫೋಟಕ ಮಾಹಿತಿ ಸಿಕ್ಬಿಡ್ತು, ಮೂಳೆಗಳು ಸಿಕ್ಬಿಡ್ತು, ಮನುಷ್ಯನ ಅಸ್ಥಿಪಂಜರ ಸಿಕ್ಕಿದ್ದೊಂದು ಆಧಾರ್ ಕಾರ್ಡು, ಒಂದು ಪ್ಯಾನ್ ಕಾರ್ಡು, ಇದನ್ನ ಹುಡ್ಕಕ್ಕೆ ಇಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು, ಇಷ್ಟಿಷ್ಟು ದೊಡ್ಡ ದೊಡ್ಡ ಇಲಾಖೆಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ಏನ್ ನಡೀತಾ ಇದೆ? ಎಷ್ಟು ದಿನ ಸಹಿಸ್ತಾರೆ ಜನ? ಕೂಡಲೇ ಎಚ್ಚೆತ್ಕೋಬೇಕು. ಈ ಹೋರಾಟಗಾರರು ಏನ್ ಮಾಡ್ತಿದ್ದೀರಿ? ನಿಮ್ ಹೋರಾಟ ಬರ್ರಿ, ನಾವು ಬರ್ತೀವಿ, ನಿಮ್ಗೆ ಬೆಂಬಲ ಕೊಡ್ತೀವಿ. ಬಟ್ ಕಾನೂನು ಪ್ರಕಾರ ಮತ್ತೆ SITಗೆ ಹೋಗೋಣ, SITಯಲ್ಲಿ ಕುತ್ಕೊಳ್ಳೋಣ, ನಾವು ನಿಮ್ ಜೊತೆಗೆ ಮಾತಾಡ್ತೀವಿ, ಅದೇನ್ ಸಾಕ್ಷಿಗಳವೆ ಕೊಡ್ರಿ, ನಿಮ್ ಜೀವ ರಕ್ಷಣೆಗೆಲ್ಲ ನಾವೆಲ್ಲ ಬರ್ತೀವಿ. ಅದನ್ ಬಿಟ್ಟು ಈ ಊಹಾಪೋಹಗಳು, ಈ ಸುಳ್ಳು ಸುದ್ದಿಗಳನ್ನ, ಅದೇನು ಊಹಾತ್ಮಕವಾದ್ದು ಯಪ್ಪ. ಇನ್ನು ಹಣಬಲ, ಅಧಿಕಾರದ ಬಲ, ತೋಳ್ಬಲ, ಜನಬಲ ಇದ್ರೆ ಎಲ್ಲರೂ ಬಚಾವಾಗ್ಬಿಡ್ತಾ ಇದ್ರು ಅಂತ ನೀವ್ ಅನ್ಕೊಂಡ್ರೆ ದರ್ಶನ್ ಅವ್ರ ಕತೆ ಏನು? ದರ್ಶನ್ ಅವ್ರ ಕೇಸ್ ಕತೆ ಏನು? ಏನ್ ಜನಬಲ ಇರ್ಲಿಲ್ವಾ ಅವ್ರಿಗೆ?
ಪ್ರಜ್ವಲ್ ರೇವಣ್ಣ ಅವ್ರ ಕತೆ ಏನು, ಅವ್ರದ್ದು ವಂಶದ ಇತಿಹಾಸ ಏನು, ಅವ್ರಿಗಿದ್ದಂತ ಹಣಬಲ, ಜನಬಲ, ಅಧಿಕಾರ ಬಲ, ಯಾವ ಬಲ ಕಡಿಮೆ ಇತ್ತು? ಅದೇ ರೀತಿ ಮುರುಘಾ ಶರಣರು ಅವ್ರದ್ದು ಕತೆ ಏನು, ಸರಿಯಾದ ಸಾಕ್ಷಿ ಆಧಾರಗಳನ್ನ ತಂದು ಮುನಿರತ್ನ ಕತೆ ಏನು, ಈ ರೀತಿ ಹಲವು ನಮ್ಮ ಮುಂದೆ ಉದಾಹರಣೆಗಳು ಸಿಗ್ತವೆ. ಸರಿಯಾದ ಸಾಕ್ಷಿ ಆಧಾರ ಇಟ್ಕೊಂಡು ನ್ಯಾಯಾಲಯದಲ್ಲಿ ಹೋರಾಡಿದ್ರೆ ಖಂಡಿತ ನ್ಯಾಯ ಸಿಗುತ್ತೆ. ನಮ್ಮದು ಅಂತ ಸಂವಿಧಾನಬದ್ಧವಾದಂತ ಶಕ್ತಿಯುತವಾದಂತ ಕಾನೂನು ಇರ್ತಕ್ಕಂಥದ್ದು. ಕೆಲವು ಬಾರಿ ಅದಕ್ಕೆ ಅಪವಾದ ಅನ್ನುವಂತ ಪ್ರಕರಣಗಳು ಇರ್ಬೋದು. ಈಗಲೂ ನಾವ್ ಹೇಳ್ತಾ ಇರೋದೊಂದೇ, SITಯ ಸಂಪೂರ್ಣ ತನಿಖೆ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ, ಸಂಪೂರ್ಣ ತನಿಖೆ ಮಾಡಿ ಇದ್ರ ಸತ್ಯಾಸತ್ಯ ಸಂಪೂರ್ಣವಾಗಿ ಜನಕ್ಕೆ ಹೊರಗಡೆ ಬರ್ಲಿ. ಶಿಕ್ಷಿತ ಏನು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಶಿಕ್ಷೆ ಆಗ್ಲಿ. ಯೂಟ್ಯೂಬ್ಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ, ವಾಟ್ಸಪ್ಗಳಲ್ಲಿ ಬಿಟ್ಟು ಹೊರಬಂದು ಸಾಕ್ಷಿ ಸಮೇತ ಹೋರಾಟವನ್ನು ಮಾಡಿ. ನಾವು ಕೂಡ ನಮ್ಮ ಬೆನ್ನಿಗೆ ನಿಂತ್ಕೋತೀವಿ. ಇಲ್ಲ ಅಂದ್ರೆ ನಿಮ್ಮ ವಿರುದ್ಧ ನಾವು ಬೀದಿಗಿಳಿಯೋಕ್ಕೂ ಕೂಡ ಯೋಚನೆ ಮಾಡಲ್ಲ. ಎಚ್ಚರಿಕೆ.